ನೀರು ಚೆನ್ನಾಗಿದೆ. ಇವಾಗ ಸೋಯಾಬೀನ್ ಹಾಕಿ ಆಫ್ ಮಾಡಿಬಿಟ್ಟಿದ್ದೀನಿ. ಇವಾಗ ಹಾಕಿದ್ದೀನಿ. ಇವಾಗ ಇದು ಊದುತ್ತೆ, ಡುಬ್ಬ ಡುಬ್ಬ ಆಗುತ್ತೆ ಡುಮ್ಮಕ್ಕೆ. ನೋಡಿ, ಒಂದು ಅರ್ಧ ಗಂಟೆ ಬಿಟ್ಬಿಡಿ, ಸಾಫ್ಟ್ ಆಗಿಬಿಡುತ್ತೆ, ತುಂಬ ಮೆದುವಾಗ್ಬಿಡುತ್ತೆ. ಗೊಜ್ಜಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ತೆಂಗಿನಕಾಯಿ ತುರ್ಕೊಂಡಿದ್ದೀನಿ ಸ್ವಲ್ಪ ಮಸಾಲೆಗೆ. ಗಸಗಸೆ 1 ಟೀ ಸ್ಪೂನ್ ಹಾಕಿದ್ದೀನಿ, 1 table spoon chilli powder, 1 tea spoon ಚಕ್ಕೆ ಲವಂಗ ಪೌಡರ್, ಅರಿಶಿನ ಪುಡಿ ಕಾಲು ಟೀ ಸ್ಪೂನು, ಗರಂ ಮಸಾಲ ಕಾಲು ಟೀ ಸ್ಪೂನು, MTR garam masala. ಈರುಳ್ಳಿ ಉದ್ದುದ್ದ ಕಟ್ ಮಾಡಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ. ಧನಿಯಾ ಪುಡಿ 1 ಸ್ಪೂನು, ಬೆಳ್ಳುಳ್ಳಿ ಪೇಸ್ಟ್ 1 ಟೇಬಲ್ ಸ್ಪೂನು, ಟೊಮೊಟೊ 2 ಟೊಮೊಟೊ ಹಾಕಿದ್ದೀನಿ. ತರಕಾರಿ ಗೊಜ್ಜಿಗೆ ಹುರುಳಿಕಾಯಿ ತೊಗೊತಿದ್ದೀನಿ, 1 ಕ್ಯಾರೆಟು, ಒಂದು ಆಲೂಗಡ್ಡೆ, ಬಟಾಣಿ, ಹಸಿ ಬಟಾಣಿ ಇದು. ಸೋಯಾಬೀನು ಎಷ್ಟು ಸಾಫ್ಟಾಗಿದೆ. ಇವಾಗ ನೀರೆಲ್ಲ ತೆಗೆದ್ಬಿಟ್ಟಿದ್ದು, ನೀರು ಸಪ್ರೇಟ್ ಮಾಡ್ಬಿಡ್ತೀನಿ, ಸಪ್ರೇಟ್ ಮಾಡ್ತೀನಿ. ಇದು ತರಕಾರಿ ಗೊಜ್ಜಿಗೆ ಹಾಕ್ತೀನಿ, ಸಖತ್ತಾಗಿರುತ್ತೆ ಟೇಸ್ಟು. ನೋಡಿ, ಪುದೀನ ಹಾಕಿದ್ದೀನಿ ರುಬ್ಬಕ್ಕೆ, ಎರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ರುಬ್ಬಕ್ಕೆ. ರುಬ್ಬಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮುಚ್ಚಳ ಮುಚ್ಚಿ ರುಬ್ಬಿ ನುಣ್ಣಗೆ ರುಬ್ಬಿದೆ. ರುಬ್ಬಿದ್ದು ಆಗಿದ ತಕ್ಷಣ ತೆಗಿಬೇಡಿ ಕ್ಯಾಪು, ಘಾಟು ಹೊಡೆಯುತ್ತೆ. ಒಂದು 2 ಸೆಕೆಂಡ್ ಬಿಟ್ಟು ತೆಗೀರಿ. ಸೋಯಾಬೀನ್ ಸಪ್ರೇಟು, ನೀರು ಸಪ್ರೇಟ್ ಮಾಡಿದ್ದೀನಿ. ನಾನು ಇಲ್ಲೊಂದು ಚಿಕ್ಕ ಕುಕ್ಕರ್ ಇಕ್ಕಿದ್ದೀನಿ, ಬಿಸಿಯಾಗಲಿ. ಎಣ್ಣೆ ಕಾಯ್ತಾ ಇದೆ. ತುಪ್ಪ 1 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಸಾಸಿವೆ ಹಾಕೋಣ. ಸಾಸಿವೆ ಹಾಕಿದ್ದೀನಿ, ಕರಿಬೇವು ಹಾಕಿದ್ದೀನಿ. ಸಾಸಿವೆ ಚಿಟ ಚಿಟ ಅಂತ ಐತೆ. ತರಕಾರಿ ಎಲ್ಲ ಹಾಕಿದ್ದೀನಿ. ನೋಡಿ, ಸೋಯಾಬೀನ್ ಸೋಯಾಬೀನ್ ಮಿಕ್ಸಿಗೆ ಮಾಡೋಣ. ಸ್ವಲ್ಪ ಎಣ್ಣೆಯಲ್ಲೇ ತರಕಾರಿ ಬೇಯಲಿ. ಮಸಾಲೆ ಹಾಕೋಣ. ತರಕಾರಿ ಎಲ್ಲ ಸಾಫ್ಟ್ ಆಯಿತು. ಮಸಾಲೆ ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕೋಣ, ಗಟ್ಟಿ ಕುಡಿತೀನಿ. ಉಪ್ಪು ಹಾಕಿದ್ದೀನಿ. ಇವಾಗ ರುಚಿಗೆ ಕಲಸಿ ಕೊಡೋಣ. ಥರ ತರಕಾರಿ ಗೊಜ್ಜು ಚಪಾತಿ, ಪೂರಿ, ದೋಸೆಗೆಲ್ಲ ಚೆನ್ನಾಗಿರುತ್ತೆ. ಗೀ ರೈಸ್ಗೆ ಮುಚ್ಚಳ ಮುಚ್ಚಿ ಇವಾಗ ಒಂದು 2 ವಿಷಲ್ ಸಾಕು, ತರಕಾರಿ ಗೊಜ್ಜು ರೆಡಿ ಆಗುತ್ತೆ. ಬರ್ತಾ ಇದೆ ನೋಡಿ, ತರಕಾರಿ ಗೊಜ್ಜು ರೆಡಿ ಆಯಿತು. ಚಪಾತಿ, ಪೂರಿ, ಗೀ ರೈಸ್ಗೆಲ್ಲ ಸಖತ್ತಾಗಿರುತ್ತೆ. ನೋಡಿ, ನಾನು ಗೀ ರೈಸು ಮಾಡಿರೋದು, ಅದಕ್ಕೆ ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ ಸ್ವಲ್ಪನೇ. ಸಾಯಂಕಾಲ ಚಪಾತಿಗೆ ಮತ್ತೆ ಕುದಿಸಿದ್ರೆ ಗಟ್ಟಿಗಾಗುತ್ತೆ. ತರಕಾರಿ ಗೊಜ್ಜು ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಆಗಿ ಹೊಸ ಫ್ರೆಂಡ್ಸ್ ಆದರೆ. ತರಕಾರಿ ಗೊಜ್ಜು, ಸೋಯಾಬೀನು ಎಲ್ಲ ತರಕಾರಿ ಹಾಕಿದ್ದೀನಿ, ಸಖತ್ತಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.
ತರಕಾರಿ ಕೂಟ್ ಅಥವಾ ತರಕಾರಿ ಗೊಜ್ಜು ರೆಡಿಯಾಗಿದೆ. ಗೀ ರೈಸ್ಗೆ ಸೂಪರಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you. ತಗೊಳ್ಳಿ, ಇದರಲ್ಲಿ ಒಂದು ಸ್ವಲ್ಪ ನೀರು ಹಾಕಿ, ಒಂದು ಚೊಂಬಷ್ಟು ನೀರಿಟ್ಟಿದ್ದೀನಿ. ನೀರು ಮಾಡಿದ್ಮೇಲೆ ಸೋಯಾಬೀನ್ ಹಾಕಬೇಕು, ಸಾಫ್ಟ್ ಆಗಿಬಿಡುತ್ತೆ.